ಉತ್ತರ ಕನ್ನಡ ಜಿಲ್ಲೆಯ ಎಲ್ಲೆಡೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ರ ಜಯಂತಿಯನ್ನ ಸಂಭ್ರಮದಿಂದಲೇ ಆಚರಿಸಲಾಯಿತು.
ದೇಶ ಅಸಮಾನತೆ, ವರ್ಗ ಶ್ರೇಣೀಕೃತ ವ್ಯವಸ್ಥೆಯಿಂದ ಬಳಲುತ್ತಿದ್ದ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನ ರಚನೆ ಮತ್ತು ತಮ್ಮ ರಾಜಕೀಯ ಹೋರಾಟದ ಮೂಲಕ ಈ ದೇಶದ ಸಾಮಾಜಿಕ ಸಮಾನತೆಗಾಗಿ ಕಾನೂನು ರೂಪಿಸಿದ್ರು. ಇಂತಹ ಮಹಾನ್ ವ್ಯಕ್ತಿಯ ಆದರ್ಶಗಳನ್ನ ನಾವೆಲ್ಲರೂ ಅರಿತುಕೊಳ್ಳಬೇಕಾದ ಅಗತ್ಯತೆ ಇದೆ ಎಂದು ದಾಂಡೇಲಿ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ತಿಳಿಸಿದ್ರು. ದಾಂಡೇಲಿಯ ತಾಲೂಕಾಡಳಿತ ಹಾಗೂ ನಗರಾಡಳಿತದ ಜಂಟಿ ಆಶ್ರಯದಲ್ಲಿ ನಗರಸಭೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಅತ್ಯಂತ ಬಡ ಕುಟುಂಬದಿಂದ ಬಂದಂತಹ ಭೀಮರಾವ್ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಕೂಡ ಉತ್ತಮ ಶಿಕ್ಷಣವನ್ನ ಪಡೆದು ಕಾನೂನು ಪದವಿಯನ್ನ ಪಡೆದು ಸಂಸತ್ ಸದಸ್ಯರಾಗಿ ದೇಶಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟವರು. ಇಡೀ ವಿಶ್ವವೇ ಮೆಚ್ಚುವಂತಹ ಒಂದು ಅದ್ಭುತವಾದ ಲಿಖಿತ ಸಂವಿಧಾನವನ್ನ ಈ ದೇಶಕ್ಕೆ ನೀಡುವ ಮೂಲಕ ಶೋಷಿತ ಸಮುದಾಯಗಳ ಪರ ಧ್ವನಿಯಾಗಿ ನಿಂತವರು. ಇವರನ್ನ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸದೆ ರಾಷ್ಟ್ರ ನಾಯಕರನ್ನಾಗಿ ಕಾಣಬೇಕಾದ ಹಾಗೂ ಅವರ ವಿಚಾರಗಳನ್ನ ಇಂದಿನ ತಲೆಮಾರು ತಿಳಿದುಕೊಳ್ಳಬೇಕಾದ ಅಗತ್ಯತೆ ಇದೆ ಎಂದ ಅಶೋಕ್ ಶಿಗ್ಗಾಂವಿ ಅವರು, ಬಾಬು ಜಗಜೀವನ್ ರಾಮರು ಕೂಡ ಈ ದೇಶಕ್ಕೆ ಅಪಾರವಾದ ಕೊಡುಗೆ ನೀಡಿದವರು, ಹಸಿರು ಕ್ರಾಂತಿಯ ಪಿತಾಮಹ ಎನಿಸಿಕೊಂಡವರು ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಕ ಪುಂಡಲೀಕ್ ದಾಸರ, ದಲಿತ ಪರ ಸಂಘಟನೆಯ ಮುಖಂಡ ಸತೀಶ್ ನಾಯ್ಕ್ ಸಾಂದರ್ಭಿಕವಾಗಿ ಮಾತನಾಡಿ ಅಂಬೇಡ್ಕರರ ಬದುಕು ಮತ್ತು ಹೋರಾಟಗಳ ಬಗ್ಗೆ ತಿಳಿಸಿದರು. ದಾಂಡೇಲಿ ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ನಗರಸಭೆಯ ಕಾರ್ಯನಿರ್ವಾಹಕ ಅಭಿಯಂತರ ವೆಂಕಟೇಶ್ ಮೊದಲಾದವರು ವೇದಿಕೆಯಲ್ಲಿದ್ದರು. ನಗರಸಭೆಯ ವ್ಯವಸ್ಥಾಪಕ ಪರಶುರಾಮ್ ಶಿಂದೆ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ನಗರಸಭೆಯ ಅಧಿಕಾರಿ ಬಿಎಫ್ ಗವಾಸ್ ಸಹಕರಿಸಿದ್ರು. ಕಾರ್ಯಕ್ರಮದಲ್ಲಿ ನಗರದ ವಿವಿಧ ದಲಿತ ಪರ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು. ಆರಂಭದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಪೂಜೆ ಹಾಗೂ ಪುಷ್ಪನಮನ ಸಲ್ಲಿಸಲಾಯಿತು. ಯಲ್ಲಾಪುರ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಅತ್ಯಂತ ಸರಳವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಿಸಲಾಯಿತು. ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಜಗನ್ನಾಥ್ ರೇವಣ್ಕರ್ ಇಬ್ಬರು ಮಹಾನಾಯಕರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ರು. ಭೂಮಂಡಲದಲ್ಲಿ ಸೂರ್ಯಚಂದ್ರ ಇರುವವರೆಗೂ ಭಾರತದ ಮಹಾನ್ ಚೇತನ ಅಂಬೇಡ್ಕರ್ ಹೆಸರು, ವಿಚಾರ ಚಿರಸ್ಥಾಯಿಯಾಗಿ ಉಳಿಯಲಿದೆ ಎಂದು ತಹಶೀಲ್ದಾರ್ ಗುರುರಾಜ್ ಹೇಳಿದರು.
ಈ ಭೂಮಿ ಮೇಲೆ ನಾಗರಿಕತೆ ಎಲ್ಲಿ ತನಕ ಇರ್ತದೆ, ಅಲ್ಲಿ ತನಕ ಡಾಕ್ಟರ್ ಅಂಬೇಡ್ಕರ್ ಅವರ ಸಿದ್ಧಾಂತ ಜೀವಂತವಾಗಿರ್ತದೆ. ಅದೇ ರೀತಿ ಎಲ್ಲಿ ತನಕ ನಮ್ಮ ನಾಗರಿಕತೆ ಒಳ್ಳೆಯ ಒಂದು ಆರೋಗ್ಯಕರ ಆಗಿರ್ತದೆ, ಅಲ್ಲಿ ತನಕ ನಮ್ಮ ಬಾಬು ಜಗಜೀವನ್ ಅವರ ಆದರ್ಶಗಳು ನಮ್ಮನ್ನ ಕಾಯ್ತವೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಾರ್ದು.
ಮಹಾತ್ಮ ಗಾಂಧೀಜಿಯವರು ತಮ್ಮ ಇಡೀ ಜೀವಮಾನದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಸಕಲ ಜೀವಿಗಳಲ್ಲಿ ದೇವರನ್ನು ಕಾಣುವ ನಮ್ರತೆಯನ್ನ ನಾವು ಯಾವತ್ತು ರೂಢಿಸ್ಕೊಳ್ತೀವೋ ಅದೇ ನನ್ನ ಜೀವನ ಅಂತ ಹೇಳಿ ಅವರು ಪ್ರತಿಪಾದಿಸ್ಕೊಂತ ಹೋಗ್ತಾರೆ.
ಹಾಗಾಗಿ ಗಾಂಧೀಜಿಯವರಿಗೆ ಪ್ರತಿಯೊಂದರಲ್ಲಿಯೂ ದೇವರನ್ನು ಕಾಣುವಂತಹ ಒಂದು ಮನೋಭಾವ ಬೆಳೀತಾ ಹೋಗುತ್ತೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅವರು ನೋಡಿದ ಸಮಾಜದ ಅನುಭವಗಳೇ ಅದಕ್ಕೆ ಕಾರಣೀಭೂತ ಅಂತ ಕರೀಬೋದು.
ಅಂಬೇಡ್ಕರ್ ಜೀವನ, ಬದುಕಿನ ಸಾಧನೆ, ಅನುಭವಿಸಿದ ನೋವು, ದೇಶಕ್ಕೆ ನೀಡಿದ ಸಂವಿಧಾನದ ಕುರಿತು ಶಿಕ್ಷಕ ಡಾಕ್ಟರ್ ನವೀನ್ ಕುಮಾರ್ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕಮ್ಮಾರ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಂಗನಬಸಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಇನ್ನು ಗೋಕರ್ಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಗೋಕರ್ಣ ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಅನಿಲ್ ಶೇಟ್ ಪುಷ್ಪನಮನ ಸಲ್ಲಿಸಿದ್ರು. ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದು ಮಹಾನ್ ನಾಯಕರನ್ನ ಸ್ಮರಿಸಿ ವಂದಿಸಿದ್ರು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಪೂಜೆಯನ್ನ ನೆರವೇರಿಸಲಾಯಿತು. ನಂತರ ಸಂವಿಧಾನ ಶಿಲ್ಪಿಯವರ ತತ್ವ ಆದರ್ಶವನ್ನ ವಿವರಿಸಿ ಇದನ್ನು ಜೀವನದಲ್ಲಿ ರೂಢಿಸಿಕೊಂಡು ಸಮಾನತೆಯ ಬಾಳ್ವೆ ಮಾಡೋಣ ಎಂದು ಕರೆ ನೀಡಲಾಯಿತು. ಈ ವೇಳೆ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಗೋಕರ್ಣ ಭದ್ರಕಾಳಿ ಪ್ರೌಢಶಾಲೆಯಲ್ಲಿ ಮುಖ್ಯಾಧ್ಯಾಪಕ ಸಿಜಿ ನಾಯಕ್ ದೊರೆ ದೀಪ ಬೆಳಗಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ್ರು. ಶಾಲಾ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು. ಇಲ್ಲಿನ ದಂಡೆಭಾಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೀಪ ಬೆಳಗಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಶಿಕ್ಷಕರು ಅಂಬೇಡ್ಕರರ ಕುರಿತು ಮಾತನಾಡಿದ್ರು. ಈ ವೇಳೆ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ರು. ಇದರಂತೆ ಈ ಭಾಗದ ವಿವಿಧೆಡೆ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಕಾಲೇಜು, ಕಚೇರಿಗಳಲ್ಲಿ ಅಂಬೇಡ್ಕರ್ ಜಯಂತಿಯನ್ನ ಆಚರಿಸಲಾಯಿತು.
ಶಿರಸಿ ಸಿದ್ದಾಪುರ ವಿಧಾನಸಭಾ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಹಾಗೂ ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ಬೂತ್ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಯಿತು.
ಸಿದ್ದಾಪುರ ಭಾಗದ ಕ್ಷೇತ್ರಗಳ ಬೂತ್ಗಳಾದ ಶಿರಳಗಿ, ಹೆರವಳ್ಳಿ, ಬಿಕ್ಕಳಸೆ, ಮುಗದೂರು, ಸಂಪೇಕೇರಿ, ಹಂಜಗಿ, ಹಿರೇಮಗ್ಗಿ, ಅಕ್ಕುಂಜಿ, ನೆಜ್ಜೂರು, ಹಾರೇಕೊಪ್ಪ, ಗಟಗಡಿ, ಹಿತ್ಲುಕೊಪ್ಪ, ಕವಂಚೂರು, ಅರೆಂದೂರು, ಕಲ್ಯಾಣಪುರ, ಗೋಳಗೋಡು, ಬಳ್ಳಟ್ಟೆ, ಮುಂಕೋಡು, ಕಾನಕೋಡು, ಐಗೋಡು, ವಡಗೇರಿ, ಮಂಡ್ಲಿಕೊಪ್ಪ, ನಿಡಗೋಡು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷದ ಎಲ್ಲಾ ಸ್ತರದ ಪದಾಧಿಕಾರಿಗಳು, ಧುರೀಣರು, ಮಹಿಳೆಯರು, ಯುವಕ ಯುವತಿಯರು, ಹಿರಿಯರು ಮತ್ತು ಪಕ್ಷದ ಬೆಂಬಲಿಗರು, ಕಾರ್ಯಕರ್ತರು ಭಾಗವಹಿಸಿದ್ರು. ಇದೇ ವೇಳೆ ಕಾರ್ಯಕರ್ತರು ಪಕ್ಷದ ಅಭ್ಯರ್ಥಿ ಭೀಮಣ್ಣ ನಾಯ್ಕರಿಗೆ ತಮ್ಮ ಸಂಪೂರ್ಣ ಬೆಂಬಲ ಘೋಷಿಸಿದ್ದಲ್ಲದೆ ನಿಷ್ಠೆಯಿಂದ ಪಕ್ಷದ ಚುನಾವಣೆ ಪ್ರಚಾರ ಕಾರ್ಯ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ರು. ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಆಗಬೇಕಾದ ಜನೋಪಯೋಗಿ ಕಾಮಗಾರಿಗಳ ಮಾಹಿತಿ ನೀಡಿದ್ದಾಗ ಭೀಮಣ್ಣ ನಾಯ್ಕರು, ನಿಮ್ಮ ಬೆಂಬಲದಿಂದ ಚುನಾವಣೆಯಲ್ಲಿ ಆರಿಸಿ ಬಂದ್ರೆ ನಿಮ್ಮ ಕ್ಷೇತ್ರದ ಶ್ರೇಯೋಭಿವೃದ್ಧಿಗಾಗಿ ನಾನು ಶ್ರಮಿಸುತ್ತೇನೆಂದು ಭಾವುಕರಾಗಿ ಹೇಳಿದ್ರು. ಈ ರೀತಿಯ ಜನರ ಸಂಪರ್ಕದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾದ ನನಗೆ ಆನೆಬಲ ತಂದುಕೊಟ್ಟಂತಾಗಿದೆ ಎಂದರು.
ಎರಡೂ ಕೆಳಗೆ ಕೆಳಗೆ ಮತ್ತು ಮೇಲೆ ಅದು ಸರ್ಕಾರ ಇದ್ದಾಗ ಅವನ್ನೆಲ್ಲ ಜಾರಿಗೆ ತರಬಹುದು. ಜಾರಿಗೆ ತರದಿರಲಿ, ಅವರು ತೊಂದರೆ ಕೊಟ್ಟರೆ, ಅಧಿಕಾರಿಗಳು ತೊಂದರೆ ಕೊಟ್ಟರೆ ಒಂದು ಮಾತು ಹೇಳೋದು ಮಾಡೋದು, ಬಿಡಪ್ಪ ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋ ಮಾತು, ಸೌಜನ್ಯಕ್ಕೆ ಒಂದು ಮಾತು ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಇಲಾಖೆಯವ್ರಿಗೂ ಇರ್ಬೋದು, ಯಾರಿಗೂ ಕೂಡ ಇಲ್ಲಿ ಜನಸಾಮಾನ್ಯರಿಗೆ, ರೈತರಿಗೆ, ಬಡವರಿಗೆ ಏನಾದ್ರು ಕೇಳಕ್ ಹೋದ್ರೆ ಇಪ್ಪತ್ತಾರು ಸತಿ ಅಲ್ದು ಅಲ್ದು ಕಡೆಗೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ.
ಮತ್ತೆ ನೀವು ಜೆ ಡಿ ಎಸ್ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಪ್ರಯೋಜನ ಆಗಲ್ಲ, ಆಯ್ತಾ? ಓಟ್ ಹೊಡೆಯೋದಷ್ಟೇ. ಜೆ ಡಿ ಎಸ್ ಯಾವುದೇ ಕಾರಣಕ್ಕೂ ಮತ ಹಾಕ್ಬೇಡ್ರಿ. ಈಗ ನಾವು ಕಾಂಗ್ರೆಸ್ ಬಿಜೆಪಿ ಎರಡಕ್ಕೆ ಫೈಟ್ ಇರೋದು, ಗೆಲ್ಲೋರು ನಾವೇ, ಕಾಂಗ್ರೆಸ್ ಗೆಲ್ಲೋದು.
ಅವ್ರು ಆರಿಸಿ ಬರೋದು ಇಲ್ಲ.
ಮತ್ತೆ ಜೆ ಡಿ ಎಸ್ ಹಾಕೋದ್ರಿಂದ ನಮ್ಮ ಓಟೆ ಅವ್ರಿಗೆ ಹಾಕ್ತಂಗೆ ನೀವೆಲ್ಲ, ಅದಕ್ಕೆ ಅರ್ಥ ಮಾಡ್ಕೊಳ್ರಿ.
ಈಗ D D K D K Shivakumar ಯಾರು ನಮ್ಮ ರಾಜ್ಯಾಧ್ಯಕ್ಷರು, ಅವರು ಅವ್ರ ಅಧಿಕಾರ ಕೊಡ್ಬೇಕಂದ್ರೆ
ಅವ್ರು ನಿಮ್ಮವರೇ ಮತ್ತೆ.
ಬಲಾಢ್ಯ ಬರೋದು ಅವ್ರಿಗೆ.
ನನಗೆ ಟಿಕೆಟ್ ತಪ್ಪಲು ಸಿಟಿ ರವಿ ಕಾರಣ. ನನ್ನನ್ನು ಅಟ್ಟಾಡಿಸಿ ಬಿಜೆಪಿಯಿಂದ ಓಡಿಸಿದ್ರು. ಮೂರು ಬಾರಿ ಮುಡಿಗೇರಿ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದಿದ್ದೇನೆ. ಆದರೆ ಈ ಬಾರಿ ಬಿಜೆಪಿ ಪಕ್ಷದ ಕೆಲ ನಾಯಕರಿಂದಾಗಿ ಟಿಕೆಟ್ ಕೈತಪ್ಪಿದೆ. ಹೀಗಾಗಿ ಪಕ್ಷ ಬಿಡುವ ಕುರಿತು ತೀರ್ಮಾನಿಸಿದ್ದೇನೆ ಎಂದು ಮುಡಿಗೇರಿ ಬಿಜೆಪಿ ಶಾಸಕ ಎಂಪಿ ಕುಮಾರಸ್ವಾಮಿ ತಿಳಿಸಿದರು.
ಶಿರ್ಸಿನಗರದ ವಿಧಾನಸಭಾಧ್ಯಕ್ಷರ ಕಚೇರಿಗೆ ಆಗಮಿಸಿದ ಅವರು ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ರಾಜೀನಾಮೆ ಪತ್ರ ಸಲ್ಲಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಜೆಡಿಎಸ್ ಪಕ್ಷದವರಿಂದಲೂ ಕರೆ ಬಂದಿದ್ದು ಸ್ವತಂತ್ರವಾಗಿ ಸ್ಪರ್ಧಿಸುವುದೋ ಅಥವಾ ಬೇರೆ ಪಕ್ಷ ಸೇರುವುದೋ ನಿರ್ಧರಿಸುವುದಾಗಿ ತಿಳಿಸಿದರು. ಬಿಜೆಪಿಯಲ್ಲಿ ರಾಜ್ಯ ಲೀಡರೇ ಇಲ್ಲ. ಪ್ರಧಾನಿ ಮೋದಿ, ಅಮಿತ್ ಶಾ ಅವರೇ ಬಂದು ಗೊಂದಲ ಬಗೆಹರಿಸುವ ಸ್ಥಿತಿ ಬಂದಿದೆ. ಇಲ್ಲಿ ನಾಯಕರೇ ಇಲ್ಲ ಎಂದು ಆರೋಪಿಸಿದರು. ಒಳ್ಳೆತನಕ್ಕೆ ಜಯಾನೇ ಆಗುತ್ತದೆ. ಬಿಜೆಪಿಯಲ್ಲಿ ಮಾನದಂಡ ಕಳೆದು ಹೋಗಿದೆ. ಯಡಿಯೂರಪ್ಪ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಐವತ್ತರಿಂದ ಎಪ್ಪತ್ತು ಸ್ಥಾನ ಬಿಜೆಪಿ ದಾಟಲ್ಲ ಎಂದರು. ಸಂಜೆಯ ಒಳಗಾಗಿ ಯಾವ ಪಕ್ಷಕ್ಕೆ ಸೇರುವುದೋ ಅಥವಾ ಸ್ವತಂತ್ರವಾಗಿ ಸ್ಪರ್ಧಿಸುವುದೋ ನಿರ್ಧಾರ ಮಾಡುತ್ತೇನೆ. ಆದರೆ ಚುನಾವಣೆಗೆ ಸ್ಪರ್ಧೆ ಖಚಿತ ಎಂದ ಅವರು, ಮುಡುಗೇರಿಯಲ್ಲಿ ನನ್ನದೇ ಗೆಲುವು, ನಾನೇ ಮುಂದಿನ ಎಂಎಲ್ಎ ಎಂದ ಅವರು, ಸೆಕ್ಯುಲರ್ ಕ್ಷೇತ್ರ, ನಾನಿಲ್ಲದೇ ಇದ್ರೆ ಜೆಡಿಎಸ್ ಕಾಂಗ್ರೆಸ್ ಗೆಲ್ಲಬೇಕಿತ್ತು. ನಾನು ಸಚಿವರಿಗಿಂತ ಹೆಚ್ಚು ಕೆಲಸ ಮಾಡಿದ್ದು ಸಮಾಧಾನ ಇದೆ ಎಂದರು. ಬಿಜೆಪಿಯ ಕೆಲವರು ಸಿಟಿ ರವಿ ಭ್ರಮೆಯಲ್ಲಿ ಇದ್ದಾರೆ. ಚುನಾವಣೆಯ ನಂತರ ಎಲ್ಲಾ ಬಣ್ಣ ಬಯಲಾಗಲಿದೆ ಎಂದರು. ಈ ವೇಳೆ ಧರ್ಮಪಾಲ ಮುಂತಾದವರು ಉಪಸ್ಥಿತರಿದ್ದರು.
ಪಕ್ಷ ನಮ್ಮದು ಅನ್ನೋರಲ್ಲ, ಪಕ್ಷ ನನ್ನದು ಅನ್ನೋರು ಅನ್ನೋರಿಂದ ಈ ಈ ಒಂದು ತಪ್ಪಲಿಕ್ಕೆ ಕಾರಣ ಆಗಿದೆ.
ಸರ್, ಆದ್ರೂ ಪಕ್ಷಕ್ಕಾಗಿ ದುಡಿದಿದ್ದೀರಿ ಸರ್. ಏನಾದರೂ ಅವರು ಕನಿಷ್ಠ ಪಕ್ಷ ನಿಮ್ಮನ್ನು ಸಂಪರ್ಕ ಆದ್ರೂ ಮಾಡಿದಾರ ಟಿಕೆಟ್?
ಇಲ್ಲ ಇಲ್ಲ, ಸಂಪರ್ಕ ಮಾಡಿದ್ದಾರೆ. ಅದು ನಾನು ಸಂಪರ್ಕ ಮಾಡಿದ್ದೀನಿ, ಚುನಾವಣೆ ನಿಲ್ಬೇಡ ಅಥವಾ ನೀನು ಇನ್ನೇನೋ ಮಾಡ್ತೀವಿ ಸಮಾಧಾನ. ನಾನೇನು ವಯಸ್ಸಾಗಿಲ್ಲ, ಮತ್ತು ನಾನು ಪೇ ರೋಗಿ ಅಲ್ಲ, ನನ್ನ ಸಮಾಧಾನ ಆಗುತ್ತೆ. ಬಟ್ ಇವತ್ತಲ್ಲಿ ಗೆದ್ದ ಗೆದ್ದು ತೋರಿಸ್ದೆ ಗೆದ್ದು ತೋರಿಸ್ಬೇಕಲ್ಲ. ಅವರ ವೈಯಕ್ತಿಕ ಕಾರಣಕ್ಕಾಗಿ ನಮಗೆ ಅಡ್ಡಿಯಾಗುತ್ತೆ, ನಮ್ಮ ಹಿತಾಸಕ್ತಿಗೆ ಅಡ್ಡಿ ಆಗ್ತದೆ ಅಂತೇಳಿ ಈ ಥರ ಮಾಡೋದು ಇದು ಯಾವುದೇ.
ಸರ್, ಯಾರು ಯಾವ ಲೀಡರ್ ಹಿಂಗೆ ಮಾಡ್ತಾರೆ?
ಯಾವ ಲೀಡರ್ ಮಾಡಿದ್ರು?
ಸಿ ಟಿ ರವಿಯವರು, ಪ್ರಾಣೇಶ್ ಅವರು, ಅವರು ರಾಷ್ಟ್ರೀಯ ಪ್ರಧಾನ ಕಾರ್ಯ ಆ ನಂತರದಲ್ಲಿ ನನ್ನ ಮೇಲೆ ಇಲ್ಲ ಸಲ ಆರೋಪ ಮಾಡಿ ಒಂದು ಹುಚ್ಚು ನಾಯಿಯ ಅವರೆಲ್ಲ ಕೇಳಬೇಕು, ಎಲ್ಲ ನಂದೇ ನಡಿಬೇಕು ಅಂತೇಳಿ. ಅವ್ರ ಪಾರ್ಟಿ ಉಳಿಸಲ್ಲ. ಮುಂದಿನ ದಿನ ಸೀಟ್ ಸಿ ಟಿ ರವಿಯಿಂದ ಬಿ ಜೆ ಪಿ ಮಾರ್ಕ್ ಆಗೋದು ಬಿಟ್ಟರೆ ಬೇರೆ ಏನು ಆಗಲ್ಲ. ಮಾರ್ಕ್ ಆಗುತ್ತೆ ಒಂದಲ್ಲ ಒಂದಿನ.
ಈ ಥರ ಇವು ಎಲ್ಲರಿಗಿಂತ ದೊಡ್ಡ ವ್ಯಕ್ತಿ ನಾನು ನಡ್ಕೊಳಕ್ಕೆ ಹೋಗಿ ಅವ್ರ ವ್ಯಕ್ತಿತ್ವ ಸರಿಯಲ್ಲ, ಅದು ಅವ್ರು ಭಾಳ ತಿಳ್ಕೊಬೇಕಾಗತ್ತೆ. ಹಾಗೆಲ್ಲ ಇವರೇ ಮಾಡಿಸಿದ್ದು, ಇವರೇ ನಿಂತೆಲ್ಲ ಮಾಡಿಸಿ ಕರೆಕ್ಟಾಗಿ ಎಲ್ಲೆಲ್ಲಿ ಬೇಕಲ್ಲಿ ಸೆಟ್ ಮಾಡಿ, ನಾನು ಸೇರಿಸಿದ ಜನಗಳ ಮಧ್ಯಕ್ಕೆ ಒಂದು ಸ್ವಲ್ಪ ಜನ ಸೆಟ್ ಮಾಡಿ ಇವರೇ ಎಲ್ಲ ಮಾಡಿಸಿದ್ರು. ಹಾಗೆ ಸಂಜೆ ಇವತ್ತು ಸಂಜೆ ಒಳಗೆ ತೀರ್ಮಾನ ತಗೊಳ್ತೀನಿ ಏನು ಮಾಡೋದು ಅಂತೇಳಿ ಇವತ್ತು ಪಕ್ಷಕ್ಕೆ ರಾಜೀನಾಮೆ ಕೊಡೋಕೆ ಇಲ್ಲಿ ಬಂದಿದ್ದೀನಿ. ಕೊಟ್ಟು ಕ್ಷೇತ್ರಕ್ಕೆ ಹೋಗಿ ಒಂದು ತೀರ್ಮಾನ ಮಾಡ್ತೀನಿ.
ಚುನಾವಣೆ ಸ್ಪರ್ಧಿಸೋದ್ರ ಬಗ್ಗೆ ಸರ್,
ಖಂಡಿತ ಸ್ಪರ್ಧೆ ಮಾಡ್ತೀನಿ.
ಯಾವ ಪಕ್ಷ ಅನ್ನೋದು ನಿರ್ಧಾರ ಆಗಬೇಕು
ಏನಾಗಿಲ್ಲ, ನಾನು ಸಂಜೆ ಒಳಗೆ ಅಥವಾ ನಾಳೆ ಬೆಳಗ್ಗೆ.
ಯಾವ ಪಕ್ಷ ಸಂಪರ್ಕ ಮಾಡಿದ್ದಾರೆ ನಿಮಗೆ ಈಗಾಗಲೇ?
ಎಲ್ಲ ಪಕ್ಷದವರು ಮಾಡಿದ್ದಾರೆ, ನಾವು ಧನ್ಯ ಮಾಡಿದವರಿಗೆಲ್ಲ ಧನ್ಯವಾದಗಳು. ಅದು ನಾನೇನು ನಾನು ನನ್ನ ನಿರ್ಧಾರನ ಹೇಳಿದ್ದೆ,
ಕಾಂಗ್ರೆಸ್ನವರು ಟಿಕೆಟ್ ಘೋಷಣೆ ಮಾಡಿದ್ದಾರೆ ಆಲ್ರೆಡಿ. ಮೋಟಮ್ಮನವರ ಮಗಳು ಯಾರಿಗೂ ಮಾಡಿದ್ದಾರೆ ಮಾಡಿದ್ದಾರೆ.
ನಾನು ಮಾಡಿದ್ದಾರೆ ಮಾಡೋದು ಗೊತ್ತಿಲ್ಲ, ಅದಂಗೆ ಆ ಪಕ್ಷ ವಿಚಾರ ನಂಗೆ ಗೊತ್ತಿಲ್ಲ, ಮಾಡಿದ್ದಾರೆ. ನಾನು ಆ ಬಗ್ಗೆ ನಾನು ಯಾವ ಪಕ್ಷದ ಬಗ್ಗೆ ಮಾತಾಡಲ್ಲ.
ಸರಿ
ಅವ್ರ ಜನಾಂಗದವ್ರನ್ನ ಎತ್ತು ಕಟ್ಟಿ ಈಗ ನಾವು ನಮ್ಮ ತಿರುಗಿ ಮಾತಾಡಿದ್ರೆ ಇವರು ನಮ್ಮ ವಿರುದ್ಧ ತಿರುಗಿ ಮಾತಾಡ್ತಾರೆ ಅಂತಾರೆ. ಅದಕ್ಕೆ ನಾವು ಸುಮ್ಮನಾಗಿದ್ವಿ. ಹೀನಾಯವಾಗಿ ನನ್ನ ಮೇಲೆ ನಡೆಸ್ಕೊಂಡ್ರು. ಹೊರಗೆ ಅವರೇ ಜ ಅವರೇ ಜನ ಕಳಿಸಿ, ಅವರೇ ಸ್ಟ್ರೈಕ್ ಮಾಡಿಸಿ, ಅವರೇ ದೂರು ಕೊಟ್ಟರು ಅವ್ರ ವಿರುದ್ಧ. ಇವ್ರು ಇವ್ರ ಜನನೇ ಸ್ಟ್ರೈಕ್, ಇವರ ಹೇಳಿದರೆ ಬಂದು ಸ್ಟ್ರೈಕ್ ಮಾಡಿದ್ದು, ಇವ್ರು ಇವರೇ ಹೇಳಿದ್ದು ಸ್ಟ್ರೈಕ್ ಮಾಡಿ ಅಂತ ಪ್ರಬಲವಾಗಿ ಸರಿ ಅಂತ ಹೇಳಿದರು. ನನ್ನ ಆತ್ಮವಿಮರ್ಶೆ ಮಾಡ್ಕೊಂಡು ಹೇಳಿದ ಅಂತೇಳಿ ಅವರೇ ಕಾರಣ. ಅವ್ರಿಗೆ ಕ್ಷೇತ್ರದ ಜನ ಮುಂದೆ ಅವ್ರಿಗೆ ಕಾ ಬುದ್ಧಿ ಕಲಿಸ್ತಾರೆ ಯಾವ ಥರ ಮುಂದೆ ಅಷ್ಟೇ. ನಾನು ಇದಕ್ಕಿಂತ ಇನ್ನು ಹೇಳಲಿಕ್ಕೆ ಇಷ್ಟಪಡಲ್ಲ.
ಸರ್.
ನನ್ನನ್ನು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.